ಸರ್, ಎಲ್ಲರೂ ಮನಸ್ಸಲ್ಲಿ ಒಂದೇ ಇರೋದು, ದೇಶ ಸದೃಢವಾಗಿರ್ಬೇಕು ಅಂದರೆ ಮೋದಿ ಒಬ್ಬರೇ ಬರಬೇಕು, ಬೇರೆ ಯಾರು ಬರೋಕ್ಕೆ ಚಾನ್ಸ್ ಚಾನ್ಸ್ ಬರಲೇಬಾರ್ದು ಬೇರೆಯವರು. ಒಂದು ವೋಟ್ ಬಂದು ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿಲ್ಲ ಅಂದರೆ ನಮ್ಮ ದೇಶಕ್ಕೆ ನಾವೇ ಅನ್ಯಾಯ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ವೋಟ್ ಮಾಡಿ.
ಹೋಗಿ ಕೇಳು, I D ತೋರಿಸಿದ್ರು, ಆಧಾರ್ ಕಾರ್ಡ್ ತೋರಿಸಿದ್ರು ಆಗಲ್ಲ ಅಂತಾರೆ. ಚಾಲೆಂಜ್ ಓಟ್ ಅಂತ ಕೊಡ್ಬೇಕು ತಾನೆ ಇವರು. ನನ್ನ ಮಗಂದು ಸೊಸೆದು ಇದೆ, ಒಂದೇ ಮನೇಲಿ ಇದ್ದೀವಿ. ನಮ್ದು ನಮ್ಮ ಮಿಸ್ಸಸ್ ಇಬ್ಬರದು ಬಂದಿಲ್ಲ. ಚಾಲೆಂಜ್ ಓಟ್ ಅಂತಿದೆ, ಚಾಲೆಂಜ್ ಓಟ್ ಕೇಳಿದ್ರು ಕೂಡ ನಾವು ಅದಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಕಣ್ಣನ್ ಅಂತ.
ಎಷ್ಟು ಸಲಿಂದ ಓಟ್ ಹಾಕ್ತಾ ಇದ್ದೀರಾ ಸರ್?
ನಾನಿದು ಎಂಟನೇ ಬಾರಿ ಆಗ್ತಾ ಇರೋದು.
ಎಂಟನೇ ಬಾರಿ. ಸೊ ಈ ಸಲ ಯಾರು ಬರಬೇಕು ಅನ್ಕೊಳ್ತೀರಾ ನೀವು?
ಸರ್, ಎಲ್ಲರೂ ಮನಸ್ಸಲ್ಲಿ ಒಂದೇ ಇರೋದು, ದೇಶ ಸದೃಢವಾಗಿರ್ಬೇಕು ಅಂದರೆ ಮೋದಿಯವರು ಒಬ್ಬರೇ ಬರಬೇಕು, ಬೇರೆ ಯಾರು ಬರೋಕ್ಕೆ ಚಾನ್ಸ್ ಚಾನ್ಸ್ ಬರಲೇಬಾರ್ದು ಬೇರೆಯವರು. ಈ ಸಲ ದೇಶಕ್ಕೋಸ್ಕರ ನಡೆಯುತ್ತಾರೋ ಎಲೆಕ್ಷನ್ನು, ಈ ಸಲ ನರೇಂದ್ರ ಮೋದಿಯವರೇ ಬರಬೇಕು. ಕ್ಯಾಂಡಿಡೇಟ್ ಯಾರೇ ಆಗಿರಲಿ ನಮ್ಗೆ ಅಡ್ಡಿಲ್ಲ, ಮ್ಯಾಕ್ಸಿಮಮ್ ಎಲ್ಲರೂ ನರೇಂದ್ರ ಮೋದಿಯವರೇ ಬರಬೇಕು. ನಾನೂರಕ್ಕಿಂತ ಮೇಲೆ ಸೀಟ್ ತೊಗೊಂಡೆ ನರೇಂದ್ರ ಮೋದಿಯವರೇ ಬರಬೇಕು. ಫ್ಯಾಮಿಲಿಲಿ ಒಟ್ಟು ಹನ್ನೆರಡು ಓಟಿದೆ, ಎಲ್ಲರೂ ಕರ್ಕೊಂಡು ಹೋಗ್ಬಿಟ್ಟು ಬೆಳಗ್ಗೆನೇ ಓಟ್ ಹಾಕ್ಸ್ಕೊಂಬಿಟ್ಟು, ನಮ್ಮ ಇಂಟೆನ್ಷನ್ ಇದ್ದಿದ್ದು ಬಿಫೋರ್ ಟಿಫನ್ ಮಾಡೋಕ್ಕೆ ಮುಂಚೆ ಎಲ್ರಿಗೂ ಓಟ್ ಕಂಪ್ಲೀಟ್ ಮಾಡಬೇಕು ಅಂತ. ಆ ಕೆಲಸ ನಾವು ಮಾಡಿದ್ದೀವಿ. ನಮ್ಮ ಮನೇಲಿದ್ದು ಹನ್ನೆರಡು ಓಟು ಹನ್ನೆರಡು ಓಟು ಕೂಡ ಬಿ ಜೆ ಪಿಗೆ ಹಾಕಿದ್ದೀವಿ.
ಬಿ ಜೆ ಪಿಯಿಂದ ಏನು ನಿರೀಕ್ಷೆ ಮಾಡ್ತೀರಾ ಮುಂದಿನ ಐದು ವರ್ಷ?
ಸರ್, ದೇಶ ಸದೃಢವಾಗಿದೆ, ಸದೃಢವಾಗಿದ್ದನ್ನ ಮಾಡಿದ್ದಾರೆ, ಎಲ್ಲವೂ ಬದಲಾಗಿದೆ. ಇನ್ನು ಇದು ಆ್ಯಕ್ಚುಲಿ ಟ್ರಯಲ್ ನಡೆದಿದ್ದು ಅಂತ ಮೋದಿಯವರು ಹೇಳ್ತಾ ಇದ್ದಾರೆ. ಇಷ್ಟು ಮಾಡಿದ್ದೇ ನಮ್ಗೆ ತುಂಬ ಖುಷಿಯಾಗಿದೆ. ಇನ್ನೂ ಚೆನ್ನಾಗಿ ಮಾಡ್ತಾರೆ. ಇನ್ನೂ ನಮ್ಮ ದೇಶ, ನಮ್ಮ ರಕ್ಷಣಾ ಪಡೆ, ನಮ್ಮ ಹೆಣ್ಮಕ್ಳಿಗೆ ಸೇಫ್ಟಿ, ಕಾಮನ್ ಸಿವಿಲ್ ಕೋಡ್ ತರ್ತೀನಿ ಅಂತ ಹೇಳಿದ್ದಾರೆ. That's a major major trend. ಅದು ಅದೇ ನಮಗೆ ಬೇಕಾಗಿರೋದು. ಎವ್ರಿ ಪ್ರತಿಯೊಬ್ಬರಿಗೂ common civil code common civil code ಬರಲೇಬೇಕು. ಈ ದೇಶದ ಹಿಂದೂ ರಾಷ್ಟ್ರ ಆಗಲೇಬೇಕು ಅನ್ನೋದು ನಮ್ಮ ಆಸೆ.
ಓಟ್ ಆಗದೆ ಇರೋರ್ಗೆ ಏನು ಹೇಳ್ತೀರಾ, ಅದರಲ್ಲೂ ಯುವ ಜನತೆಗೆ?
ಸರ್, ಅವರ ಭವಿಷ್ಯಕ್ಕೆ ಅವ್ರ ತಲೆ ಮೇಲೆ ಅವರೇ ಮಣ್ಣು ಹಾಕೊಳ್ಳೋಂಥ ಕೆಲಸಗಳಾಗ್ತಾರೆ. ದಯವಿಟ್ಟು ವೋಟ್ ಮಾಡಿ, ದೇಶದ ಸಮೃದ್ಧಿಗೆ, ದೇಶದ ಅಭಿವೃದ್ಧಿಗೆ ಕೈ ಜೋಡಿಸಿ. ನಾವು ಬೇರೆ ಜನಾಂಗದ ಬಗ್ಗೆ ಮಾತಾಡೋದು ಬೇಡ. ಅವ್ರ ಜನಾಂಗದವರು ಒಂದೇ ಒಂದು ಓಟು ಕೂಡ ಚದ್ರಂಗೆ ನೋಡ್ತಾ ಇದ್ದಾರೆ. ನಮ್ಮ ಹಿಂದೂಗಳು ನಮ್ಮ ನಮ್ಮ ಹಿಂದೂಗಳು ಒಂದು ಓಟು ಚದ್ರಬಾರ್ದು ಚದ್ರಬಾರ್ದು. ಒಂದು ವೋಟ್ ಬಂದು ಮಾಡಿ, ವೋಟ್ ಮಾಡಿ, ವೋಟ್ ಮಾಡಿಲ್ಲ ಅಂದರೆ ನಮ್ಮ ದೇಶಕ್ಕೆ ನಾವೇ ಅನ್ಯಾಯ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ವೋಟ್ ಮಾಡಿ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸೋಮಸುಂದರ್ ದೀಕ್ಷಿತ್ ಅಂದ್ಬಿಟ್ಟು. ನಮಗೆ ಹೋದ ವರ್ಷ ಎಲೆಕ್ಷನಲ್ಲಿ ಬ ಹಾಕಿದ್ವು.
ವೋಟರ್ ಐಡಿ.
ಈ ವರ್ಷ ಯಾರು ಬಂದು ನಮಗೆ ವಿಚಾರಿಸ್ತಿಲ್ಲ. ಈಗ ಬಂದು ಕೇಳಿದ್ರೆ ಡಿಲೀಟ್ ಆಗಿದೆ ನಿಮ್ಮ ಹೆಸರು ಅಂತಾರೆ. ನನ್ನ ಮಗಂದು ಸೊಸೆದು ಇದೆ, ಒಂದೇ ಮನೇಲಿ ಇದ್ದೀವಿ. ನಮ್ದು ನಮ್ಮ ಮಿಸ್ಸಸ್ ಇಬ್ಬರದು ಬಂದಿಲ್ಲ. ಚಾಲೆಂಜ್ ಓಟ್ ಅಂತಿದೆ, ಚಾಲೆಂಜ್ ಓಟ್ ಕೇಳಿದ್ರು ಕೂಡ ನಾವು ಅದಕ್ಕೆ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಈ ವರ್ಷನೇ ಈಗಾಗಿರೋದೇ ಇಲ್ಲ?
ಇಲ್ಲ, ಈ ವರ್ಷನೇ ಆಗಿರೋದು, ಈ ವರ್ಷನೇ ಆಗಿರೋದು.
ಈ ವರ್ಷನೇ ಈಗಾಗಿರೋದು. ನೀವು ಮುಂಚೆ ಎಲ್ಲ ವಿಚಾರಿಸಿಲ್ವಾ? ಲಿಸ್ಟ್ ಏನಾದ್ರು ಬರುತ್ತಲ್ಲ?
ಇಲ್ಲ, ಬರುತ್ತೆ ಅನ್ಕೊಂಡಿದ್ದು ಬಂದಿಲ್ಲ. ಯಾರು ಕೇಳಿದ್ರು ಡಿಲೀಟ್ ಆಗಿದೆ, ಡಿಲೀಟ್ ಆಗಿದೆ. ಮೂರ್ನಾಲ್ಕು ಜನ ಬಂದರು, ಯಾಕ ಎಲೆಕ್ಷನ್ ಕೇಳಿದ್ರೆ ಡಿಲೀಟ್ ಆಗಿದೆ, ಇನ್ನು ಹೊಸ್ದಾಗಿ ಮಾಡಿಸ್ಕೊಳ್ಳಿ ಅಂದ್ರೆ ಹೊಸ್ದಾಗ ಆನ್ಲೈನಲ್ಲಿ ಮಾಡಿದೀವಿ, ಅದು ಕಾರ್ಡ್ ಬಂದಿಲ್ಲ ಇನ್ನು. ಇವತ್ತು ಕೇಳಿದ್ರೆ ಎಲೆಕ್ಷನ್ ಇವತ್ತು ಹೋಗಿ ಕೇಳಿದ್ರೆ ಇಲ್ಲ, ಡಿಲೀಟ್ ಮಾಡಿದೆ, ಅದರಿಂದ ಆಗಲ್ಲ, ನಿಮ್ದೇನಿದ್ರು ಪ್ರೂಫ್ ನಾನು ಇದು ಮಾಡಿ ಇದ್ದಾರೆ.
ಸೊ ಇವಾಗ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್?
ಏ ಅಷ್ಟೇ, ನಾವೇನು ಮಾಡೋಕ್ಕಾಗತ್ತೆ ಸರ್? ಅವರು ನಮ್ದೇನು ಅಧಿಕಾರ ನಾವು ಒಟ್ಟು ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂದಮೇಲೆ ಇನ್ನೇನು ಮಾಡೋದು ಈಗ ನಾವು? ಹೋಗಿ ಕೇಳು, I D ತೋರಿಸಿದ್ರು, ಆಧಾರ್ ಕಾರ್ಡ್ ತೋರಿಸಿದ್ರು ಆಗಲ್ಲ ಅಂತಾರೆ. ಚಾಲೆಂಜ್ ಒಟ್ಟು ಅಂತ ಕೊಡ್ಬೇಕು ತಾನೇ ಅವರು, ಕೊಡ್ತಾ ಇಲ್ಲ.
ಹೌದು. ನೀವು ಒಬ್ಬರೇ ಬಂದಿದ್ದಾ, ನಿಮ್ಮ ಮನೆಯಿಂದ ಯಾರಾದ್ರು ಬಂದಿದ್ದಾರಾ?
ಇಲ್ಲ, ನಾನು ಒಬ್ಬನೇ ಬಂದರು.
ನೀವು ಒಬ್ಬರೇ ಬಂದಿರೋದು?
ಹೌದು, ನಮ್ಮ ಮಗನೂ ಸೊಸೆದು ಇಬ್ಬರದ್ದು ಇಲ್ಲೇ ಇದೆ, ಈಗ ಬರ್ತಾರೆ ಹಾಕಕ್ಕೆ. ನಮ್ದು ಇಲ್ಲ, ನಮ್ದು ನಮ್ಮ ಮಿಸ್ಸಸ್ ಇಬ್ರದ್ದು ಇಲ್ಲ.